ಅಲೆ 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 ಅಲೆ, ಏನ್ಲ ಚೆನ್ನ ಇದು? ಚನ್ನಪಟ್ಟಣ ಇಷ್ಟು ಚಂದ ಕಾಣ್ತದಲ್ಲಪ್ಪ, ಏನ್ಲ ಸಮಾಚಾರ?
ಗೊತ್ತಿಲ್ವಣ್ಣೋ, ನಮ್ಮ ರಾಜ್ಯದ ಸಿಎಂ ಸಿದ್ದರಾಮಣ್ಣ ಬತ್ತವ್ರೆ.
ಒಳ್ಳೇದಾಯ್ತು ಕಣಪ್ಪ, ಹೆಂಗೋ ಬರ್ತಾವ್ರೆ, ರಸ್ತೆ ಕ್ಲೀನ್ ಆಯ್ತಲ್ಲಪ್ಪ, ಅಷ್ಟೇ ಸಾಕು.
ಏನ್ ಚಂದ ಏನ್ ಅಂದ್ವೋ, ಸಿಎಂ ಬರೋ ದಾರಿ ಮಾತ್ರ ಚಂದ ಮಾಡ್ತಾವ್ ಕಣಣ್ಣ.
ಹೌದ್ಲಾ ಚೆನ್ನ, ಹೋಗ್ಲಿ ಬಿಡ್ಲ, ಅದಾರು ಕ್ಲೀನ್ ಆಯ್ತಾರಪ್ಪ.
ಅಣ್ಣೋ, ಆ ಕ್ಲೀನ್ ಹೆಂಗದೆ ಗೊತ್ತಣ್ಣ? ಹೇಳ್ತೀನಿ ಕೇಳು. ರಸ್ತೆಲಿರೋ ಮಣ್ಣನ್ನ ಅಗದು ಡಿವೈಡರ್ ಮೇಲೆ ಹಾಕ್ತಾವ್ರೆ. ಜೋರಾಗಿ ಗಾಳಿ ಬೀಸಿದ್ರೆ ಸಿಎಂಗೆ ಹಾಗೂ ಬರೋರ್ಗೆ ಸುನೋ ಪೌಡರು ಗ್ಯಾರಂಟಿ ಕಣಣ್ಣೋ.
ಹಂಗೇನು ಇಲ್ಲ ಬಿಡ್ಲ, ಸಿಎಂ ಹಾಗೂ ಬರೋರು ಎಸಿಲಿ ಇರ್ತಾರಲ್ಲ. ಓಹೋ, ನಂಗೀಗ ಅರ್ಥವಾಯ್ತು ಕಣ್ಲ ಇವ್ರ ಪ್ಲಾನು. ರಸ್ತೆಯಲ್ಲಿ ಯಾರು ನಿಂತ್ಕೋಬಾರ್ದು ಅಂತ, ಮನೇಲಿ ಸೇರ್ಕಲಿ ಅಂತ ನಮ್ಮ ನಗರಸಭೆಯವರು ಮಾಡಿರೋ ಪ್ಲಾನು ಅಂತೀನಿ.
ಓಹೋ ಹೋ ಹೋ, ಹಂಗೇನಣ್ಣು, ಇದ್ರ ಮರವೇ ಗೊತ್ತಿಲ್ಲ ಕಣಣ್ಣು ನಂಗೆ.
ಲೋ ಚನ್ನಪಟ್ಟಣ ನಗರಸಭೆಯವರು ಮಾಡಿರೋ ಗನಂದಾರಿಗಳು ಒಂದೋ ಎರಡೋ ಕಣಪ್ಪ. ನಾಳೆ ಮಾತಾಡುವ. ಲೇ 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 ಲೇ, ಮರ್ತೇ ಬಿಟ್ನಲ್ಲ, ಕೆರೆ ಕಡೆದು ಒಂದು ನಗರಸಭೆ ಸ್ಟೋರಿ ಅದೇ, ಸಿಗ್ಲ ಆಮೇಲೆ ಮಾತಾಡುವ.